Very good evening. ಇವತ್ತು ನಾವು ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಒಂಬತ್ತನೇ ಘಟಕ Nafe ke chakkar mein, ಹೌದಾ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡೋಣ. ಹಾಗಾದರೆ ಏನಪ್ಪ ಅಂದರೆ ಫಸ್ಟ್ ಆಫ್ ಆಲು ಏಕ ವಾಕ್ಯ ಮೇ ಉತ್ತರ ಲಿಖಿಯೇ ಅಂತ ಕೇಳಿದಾರೆ. ಅಂದರೆ ಫಸ್ಟ್ ಒನ್ ಕ್ವಶನ್ ಏನು ಕೇಳಿದಾರೆ ನೋಡೋಣ. ಕಿಸ್ಕೋ ನಾರಿಯಲ್ ಖಾನೆ ಕಾ ಮನ್ ಹುವಾ, ಯಾರಿಗೆ ಏನಪ್ಪ ಅಂದರೆ ತೆಂಗಿನಕಾಯಿಯನ್ನು ಹೌದಾ ತಿನ್ನುವಂಥ ಆಸೆ ಆಯಿತು. ಹಾಗಾದರೆ ಬಾಬುಭಾಯಿ ಕೋ ನಾರಿಯಲ್ ಖಾನೆ ಕಾ ಮನ್ ಹುವಾ, ಬಾಬುಭಾಯಿಗೆ ಏನಪ್ಪ ಅಂದರೆ ತೆಂಗಿನಕಾಯಿಯನ್ನು ತಿನ್ನುವಂತಹ, ತೆಂಗಿನಕಾಯಿಯಲ್ಲಿರುವಂಥ ಕೊಬ್ಬರಿಯನ್ನು ತಿನ್ನುವಂಥ ಆಸೆ ಆಯಿತು. ಇನ್ನು ಕ್ವಶನ್ ನಂಬರ್ ಟು, ಬಾಜಾರ್ ಮೇ ಲೋಗ್ ಕ್ಯಾ ಕರ್ ರಹೇ ಥೇ, ಹೌದಾ ಸಂತೆಯಲ್ಲಿ ಜನರು ಏನು ಮಾಡುತ್ತಿದ್ದರು? ಬಾಜಾರ್ ಮೇ ಲೋಗ್ ಅಪ್ನೆ ಅಪ್ನೆ ಕಾಮೋ ಮೇ ಲಗೆ ಥೇ, ಹೌದಾ ಸಂತೆಯಲ್ಲಿ ಜನರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ರು. ಇನ್ನು ಮೂರನೇದು, ಬಾಜಾರ್ ಮೇ ನಾರಿಯಲ್ ವಾಲೆ ನೆ ಬಾಬುಭಾಯಿ ಕೋ ಕ್ಯಾ ಕಹಾ ಜಾನೆ ಕೋ ಕಹಾ, ಬಾಜಾರ್ ಮೇ ನಾರಿಯಲ್ ವಾಲೆ ನೆ ಬಾಬುಭಾಯಿ ಕೋ ಕಹಾ ಜಾನೆ ಕೋ ಕಹಾ, ಹೌದಾ ಸಂತೆಯಲ್ಲಿ ತೆಂಗಿನಕಾಯಿಯವನು ಬಾಬುಭಾಯಿ ಅವರಿಗೆ ಹಾಂ ಎಲ್ಲಿ ಹೋಗಲಿಕ್ಕೆ ಹೇಳಿದ್ನು? ಹಾಗಾದರೆ ಬಾಜಾರ್ ಮೇ ನಾರಿಯಲ್ ವಾಲೆ ನೆ ಬಾಬುಭಾಯಿ ಕೋ ಮಂಡಿ ಮೇ ಜಾನೆ ಕೋ ಕಹಾ, ಹೌದಾ ಏನು ಸಂತೆಯಲ್ಲಿ ಏನಪ್ಪ ಅಂದರೆ ತೆಂಗಿನಕಾಯಿ ಮಾರುವವನು ಬಾಬುಭಾಯಿ ಅವ್ರಿಗೆ ಹೌದಾ ಮಂಡಿಗೆ ಹೋಗ್ರಿ ಅಂತ ಹೇಳ್ದ. ಇನ್ನು ಕ್ವಶನ್ ನಂಬರ್ ನಾಲ್ಕು, ಪಚಾಸ್ ಪೈಸೆ ಮೇ ನಾರಿಯಲ್ ಕಹಾ ಮಿಲ್ನೆ ವಾಲೆ ಥೇ, ಪಚಾಸ್ ಪೈಸೆ ಮೇ ನಾರಿಯಲ್ ಕಹಾ ಮಿಲ್ನೆ ವಾಲೆ ಥೇ, ಐವತ್ತು ಪೈಸೆಗೆ ತೆಂಗಿನಕಾಯಿಗಳು ಎಲ್ಲಿ ಸಿಗುತ್ತವೆ? ಪಚಾಸ್ ಪೈಸೆ ಮೇ ನಾರಿಯಲ್ ಬಂದರ್ಗಾಹ ಪರ್ ಮಿಲ್ನೆ ವಾಲೆ ಥೇ, ಹೌದಾ ಐವತ್ತು ಪೈಸೆಯಲ್ಲಿ ತೆಂಗಿನಕಾಯಿಗಳು, ನಾರಿಯಲ್ ತೆಂಗಿನಕಾಯಿಗಳು ಎಲ್ಲಪ್ಪ ಅಂದರೆ ಬಂದರ್ಗಾಹ, ಬಂದರ್ಗಾಹ ಸಮುದ್ರ ದಂಡೆ ಏನಿರ್ತದಲ್ಲ, ಹೌದಾ ಆ ಸಮುದ್ರ ದಂಡೆಯ ಮೇಲೆ ಸಿಗೋಯಿದ್ದು. ಇನ್ನು ಕ್ವಶನ್ ನಂಬರ್ ಫೈವ್, ಕಿತನೆ ಪೈಸೆ ಬಚಾನೆ ಕಿ ಸೋಚ್ ಮೇ ಬಾಬು ಭಾಯಿ ನೆ ಪೂರ್ತಿ ಫುರ್ತಿ ಆ ಗಯಿ, ಹೌದಾ ಎಷ್ಟು ದುಡ್ಡನ್ನು ಉಳಿಸುವಂತಹ ವಿಚಾರದಲ್ಲಿ ಬಾಬುಭಾಯಿ ಅವ್ರಿಗೆ ಚೈತನ್ಯ ಬಂತು, ಫುರ್ತಿ ಆಗೈ ಚೈತನ್ಯ ಬಂತು. ಹಂಗಾರೆ ಪಚ್ಚೀಸ್ ಪೈಸೆ ಬಚಾನೆ ಕಿ ಸೋಚ್ ಮೇ ಬಾಬುಭಾಯಿ ನೆ ಫುರ್ತಿ ಬಾಬುಭಾಯಿ ಮೇ ಫುರ್ತಿ ಆ ಗೈ, ಏನು ಇಪ್ಪತ್ತೈದು ಪೈಸೆ ಉಳಿಸುವಂತಹ ವಿಚಾರದಲ್ಲಿ ಬಾಬುಭಾಯಿ ಅವ್ರಿಗೆ ಚೈತನ್ಯ ಬಂದುಬಿಡ್ತು. ಇನ್ನು ಕ್ವಶನ್ ನಂಬರ್ ಸಿಕ್ಸ್, ಬಾಬುಭಾಯಿ ನೆ ಮುಫ್ತ್ ಮೇ ನಾರಿಯಲ್ ಕಿಸ್ಸೆ ಮಾಂಗ, ಬಾಬುಭಾಯಿ ನೆ ಮುಫ್ತ್ ಮೇ ನಾರಿಯಲ್ ಮಾಲಿ ಸೆ ಮಾಂಗ. ಏನಪ್ಪ ಅಂದರೆ ಬಾಬುಭಾಯಿ ಅವರು ಏನಪ್ಪ ಅಂದರೆ ಪುಕ್ಕಟೆಯಾಗಿ ಹೌದಾ ತೆಂಗಿನಕಾಯಿಗಳನ್ನು ಯಾರಲ್ಲಿ ಬೇಡಿದ್ರು? ಬಾಬುಭಾಯಿಯವರು ಪುಕ್ಕಟೆಯಾಗಿ ತೆಂಗಿನಕಾಯಿಗಳನ್ನು ಒಣದ ಮಾಲಿ, ಹೌದಾ ಬಗೀಚೆಗೆ ರಖವಾಲ, ಹೌದಾ, ಅದನ್ನ ಮಾಲಿ ಅಂತ ಕರಿತೀವಿ, ಏನೋ ತೋಟವನ್ನು ನೋಡಿಕೊಳ್ಳುವವನು. ಅವನಲ್ಲಿ ಏನಪ್ಪ ಅಂದರೆ ಪುಕ್ಕಟೆಯಾಗಿ ತೆಂಗಿನಕಾಯಿಯನ್ನು ಕೇಳಿದ್ರು ಬಾಬುಭಾಯಿ ಅವರು. ಇನ್ನು ಕ್ವಶನ್ ನಂಬರ್ ಸೆವೆನ್, ಗುಡ್ಸವಾರ್ನೆ ಕಿತನೆ ರೂಪಾಯಿ ದೇನೆ ಕಿ ಬಾತ್ ಬಾತ್ ಕಹಿ. ಕುದುರೆ ಸವಾರಿ ಮಾಡುವವನು ಎಷ್ಟು ದುಡ್ಡನ್ನು ಕೊಡುವಂತಹ ಮಾತುಗಳನ್ನಾಡಿದನು? ಗುಡ್ಸವಾರ್ನೆ ಸೋ ರೂಪಾಯಿ ದೇನೆ ಕಿ ಬಾತ್ ಕಹಿ. ಹೌದಾ, ಕುದುರೆ ಸವಾರನು ಏನಪ್ಪ ಅಂದರೆ ನೂರು ರೂಪಾಯಿಗಳನ್ನು ಕೊಡುವ ಮಾತುಕತೆಯನ್ನು ಆಡಿದನು. ಇನ್ನು ಕ್ವಶನ್ ನಂಬರ್ ಏಟ್, ಊಟ ಸವಾರನೆ ಕಿತನೆ ರೂಪಾಯಿ ದೇನೆ ಕಿ ಬಾತ್ ಕಹಿ. ಹೌದಾ, ಒಂಟೆ ಸವಾರನು ಎಷ್ಟು ದುಡ್ಡನ್ನು ಕೊಡುವಂತಹ ಮಾತುಕತೆಯನ್ನಾಡಿದನು? ಊಟ ಸವಾರನೆ ದೋಸೋ ರೂಪಾಯಿ ದೇನೆ ಕಿ ಬಾತ್ ಕಹಿ. ಹೌದಾ, ಒಂಟೆ ಸವಾರನು ಎರಡು ನೂರು ರೂಪಾಯಿಗಳನ್ನು ಕೊಡುವಂತಹ ಮಾತುಗಳನ್ನು ಆಡಿದನು. ಇನ್ನು ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ದೋ ಯಾ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಹೌದಾ, ಇದು ನಿಮ್ಮ ಕ್ವಶನ್ ಏನಪ್ಪ, ಈ ಕ್ವಶನ್ಸ್ ನಿಮ್ಮ ಫೇರ್ ಬರ್ಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ ಅಂತ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಕನ್ನಡ ಮೀನಿಂಗ್ ಹೇಳ್ತಾ ಹೋಗುತ್ತಾ ಇರೋಂಥ ಉದ್ದೇಶ ಏನಪ್ಪ ಅಂದರೆ ಚಾಪ್ಟರ್ ಇನ್ನಷ್ಟು ವಿವರವಾಗಿ ನಿಮಗೆ ಅರ್ಥ ಆಗಲಿ ಅನ್ನುವಂಥ ದೃಷ್ಟಿಯಿಂದ. ಇನ್ನು ಕ್ವಶನ್ ನಂಬರ್ ಒನ್ನು, नारियल को झट से छीनकर बाबू भाई ने नारियल वाले ने क्या कहा? नारियल को झट से छीनकर बाबू भाई से नारियल वाले ने क्या कहा? ನೋಡ್ರಿ, ತೆಂಗಿನಕಾಯಿಯನ್ನು ತೆಂಗಿನಕಾಯಿ ಮಾರುವವನು ಬಾಬುಭಾಯಿಯವರಿಂದ ಕ್ಷಣ ಮಾತ್ರದಲ್ಲಿ ಇಸ್ಕೊಂಡು ಏನಂತ ಹೇಳ್ದ? ಹೌದಾ, ನಾರಿಯಲ್ ವಾಲೆ ನೆ ಕಹಾ ಮಾಫ್ ಕರೋ ಕಾಕಾ, ಏಕ ರೂಪಾಯ ಯಾ ಫಿರ್ ಕುಚ್ ನಹಿ, बंदरगाह पर चले जाओ, हो सकता है वहाँ तुम्हें पचास पैसे में मिल जाए जाएगा. ಹೌದಾ, ತೆಂಗಿನಕಾಯಿ ಮಾರುವವನು ಏನಪ್ಪ ಅಂದರೆ ಕ್ಷಮಿಸಿ, ಹೌದಾ, ಚಿಕ್ಕಪ್ಪ ಕಾಕ ಕಾಕ ಅವರೇ, ಏಕ ರೂಪಾಯ ಒಂದು ರೂಪಾಯಿಗೆ ಒಂದು ತೆಂಗಿನಕಾಯಿ, ಹೌದಾ, ಫಿರ್ ಕುಚ್ನೆ ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ, ಹೌದಾ. ನಿಮಗೇನಾದರೂ ಕಡಿಮೆ ಬೆಲೆಯಲ್ಲಿ ಬೇಕಾಗಿದ್ದರೆ ನೀವು ಏನು ಮಾಡಿರಿ, ಬಂದರ್ಗಾಹ, ಹೌದಾ, ಬಂದರ್ ಏನಿದೆಯಲ್ಲ, ಹೌದಾ, ಸಮುದ್ರ ದಂಡೆ, ಅಲ್ಲಿ ಹೋಗ್ರಿ, ನಿಮಗೆ ಐವತ್ತು ಪೈಸೆಗೂ ಏನಪ್ಪ ಅಂದರೆ ತೆಂಗಿನಕಾಯಿ ಸಿಗ್ಬೋದು, ಹೌದಾ, ಪಚಾಸ್ ಪೈಸೆ ಮೇ ಮಿಲ್ ಜಾಯೇಗಾ, ಐವತ್ತು ಪೈಸೆಗೂ ಸಿಗ್ಬೋದು. ಕ್ವಶನ್ ನಂಬರ್ ಟು, ಬಾಬು ಭಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗೆ. ಬಾಬು ಭಾಯಿ ಅವರು ಅಂದರೆ ಏನಪ್ಪ ಅಂದರೆ ಭಾಯಿ ತಮ್ಮ, ಹೌದಾ, ಏನಪ್ಪ ಅಂದರೆ ಬ ಹಿಂದಿಯಲ್ಲಿ ಪ್ರತಿಯೊಬ್ಬರಿಗೂ ಏನಪ್ಪ ಅಂದರೆ ಭಾಯಿ ಅಂತ ಒಂದು ಶಬ್ದ ಬಳಸ್ತಾರೆ, ಹೌದಾ. ಹಂಗಾರೆ ಬಾಬು ತಮ್ಮವರು, ಹೌದಾ, ತಮ್ಮ ಮನಸ್ಸಿನ ಒಳಗೊಳಗೆ ಏನು ವಿಚಾರವನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಬಾಬು ಭಾಯಿ मन ही मन में सोचने लगे कि आखिर पचास पैसे तो हाँ पूरे पचास पैसे हैं, वैसे भी मेरी टांग में अभी भी दम है. ನೋಡ್ರಿ, ಬಾಬು ಭಾಯಿ ಅವ್ರು ಏನು ವಿಚಾರ ಮಾಡ್ಲಿಕ್ಕೆ ಸೋಚನೆ ಲಗೆ, ಏನು ವಿಚಾರ ಮಾಡ್ಲಿಕ್ಕೆ ಪ್ರಾರಂಭಿಸ್ತಪ್ಪ ಅಂದರೆ ಐವತ್ತು ಪೈಸೆ ಐವತ್ತು ಪೈಸೆನೇ ಆಗಿರ್ತದ, ಹಂಗಾರೆ ಅಷ್ಟು ದೊಡ್ಡದಲ್ಲ, ಅದೇನು ಚಿಕ್ಕ ಅಮೌಂಟ್ ಅಲ್ಲ ಐವತ್ತು ಪೈಸೆ. ಆಮೇಲೆ ನಾನು ನನ್ನ ಕಾಲುಗಳು ಇನ್ನೂ ಗಟ್ಟಿಯಾಗಿದ್ದಾವ, ಟಾಂಗ್ ಗಟ್ ಕಾಲುಗಳು ಹೌದಾ ಗಟ್ಟಿಯಾಗಿದ್ದಾವ, ನಾನು ನಡಿಲಿಕ್ಕೆ ಸಮರ್ಥನಿದ್ದೀನಿ ಅನ್ನೋದನ್ನು ವಿಚಾರ ಮಾಡ್ತಾರೆ. ಕ್ವಶನ್ ನಂಬರ್ ತ್ರೀ, नाव वाले से बाबू भाई ने नारियल को पच्चीस पैसे में देने के लिए किस तरह आग्रह किया? ಹೌದಾ, ಏನಪ್ಪ ಅಂದರೆ ಏನು ನಾವಿ ಏನು ಬೋಟ್ ಅಂತ ಏನು ಕರಿತೀವಲ್ಲ, ಅಥವಾ ನಾವದ ಹುಟ್ಟು ಹಾಕ್ತಾರಲ್ಲ ಅವರಿಗೆ ನಾವು ವಾಲೆ ಅಂತ ಕರಿತೀವಿ. ಹಂಗಾರೆ ಆ ನಾವು ನಾವಿಕನ ಇನ್ನು ಬಾಬುಭಾಯಿ ಅವ್ರು ಏನು ಕೇಳಿದ್ರಪ್ಪ ಅಂದರೆ ತೆಂಗಿನಕಾಯಿಯನ್ನು ಇಪ್ಪತ್ತೈದು ಪೈಸೆಗೆ ಕೊಡುವಂತಹ ಆಗ್ರಹವನ್ನು ಮಾಡಿದ್ರು. ಆವಾಗ ನಾವಾಲೆ नाव वाले से बाबू भाई ने नारियल को पच्चीस पैसे में देने के लिए इस तरह आग्रह किया कि, ಹೌದಾ, ಹೇಗೆ ಆಗ್ರಹ ಮಾಡಿದ್ರು ಅಂತ ಕೇಳಿದ್ರೆ इस तरह आग्रह किया कि पचास पैसे ज़्यादा है, ಐವತ್ತು ಪೈಸೆ ತುಂಬ ಹೆಚ್ಚಾಗ್ತದೆ. मैं सिर्फ पच्चीस पैसे दूंगा, ನಾನು ಇಪ್ಪತ್ತೈದು ಪೈಸೆ ಕೊಡ್ಲಿಕ್ಕೆ ಮಾತ್ರ ಸಾಧ್ಯ ಇದೆ. मैं ಸಿರ್ಫ್ ಪಚ್ಚೀಸ್ ಪೈಸೆ ಇಪ್ಪತ್ತೈದು ಪೈಸೆ ಮಾತ್ರ ಕೊಡ್ತೀನಿ. ಇತನಿ ದೂರ ಸೆ ಪೈದಲ್ ಆಯಾ ಹೂಂ, ಇಷ್ಟು ದೂರ ಕಾಲಿನಿಂದ ನಡ್ಕೊಂಡು ಬಂದಿದ್ದೀನಿ. ಥಕ್ ಭಿ ಗಯಾ ಹೂಂ, ಹೌದಾ, ಸುಸ್ತು ಆಗಿದೆ ನನಗೆ. ಮೇರಿ ಮೆಹನತ್ ಬೇಕಾರ ಹೋ ಗೈ, ನನ್ನ ಏನಪ್ಪ ಅಂದರೆ ಪರಿಶ್ರಮ ವ್ಯರ್ಥವಾಯಿತು ಅಂತ ಬಾಬುಭಾಯಿಯವರು ನಾವು ನಾವಿಕನಿಗೆ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್, ಬಾಬುಭಾಯಿ ನೆ ಕಿನ್ ಕಿನ್ ಸೆ ಮದದ್ ಮಾಂಗಿ. ಬಾಬುಭಾಯಿಯವರು ಯಾರ್ಯಾರ ಹತ್ರ ಏನಪ್ಪ ಅಂದರೆ ಸಹಾಯ ಹಸ್ತವನ್ನು ಚಾಚಿದ್ರು. ಬಾಬುಭಾಯಿ ನೆ ಮಾಲಿ ಸೆ ವಿನತಿ ಕಿ ಉಸ್ನೆ ಮನಾ ಕರ್ ದಿಯಾ. ಬಾಬುಭಾಯಿಯವರು ಹಾಂ ತೋಟದ ನೋಡಿಕೊಳ್ಳೋಣ ಹತ್ರ ವಿನಂತಿ ಮಾಡಿದ್ರು, ಹೌದಾ, ಆದರೆ ಅವನು ಒಪ್ಕೊಳ್ಳಿಲ್ಲ. ಫಿರ್ ಏಕ್ ಊಟ ವಾಲೆ ಕೋ ಮದದ್ ಕರ್ನೆ ಕೆ ಲಿಯೆ ಕಹಾ. ಅದಾದ ನಂತರ ಒಬ್ಬ ಒಂಟೆ ಸವಾರ ಇದ್ದಲ್ಲ, ಅವರ ಸಹಾಯ ಹಸ್ತವನ್ನು ಕೊಟ್ಟರು, ಅವನು ಸಹಾಯ ಮಾಡಲಿಲ್ಲ. ಅಂತಿಮೆ ಯಹ ಗುಡ್ ಸವಾರ್ ಸೆ ಮದದ್ ಕರ್ನೆ ಕಿ ಯಾಚನಾ ಕಿ. ಕೊನೆಗೆ ಅವರು ಕುದುರೆ ಸವಾರನ ಹತ್ರ ತಮ್ಮ ಸಹಾಯವನ್ನು ಏನು ಸಹಾಯ ಮಾಡಲಿಕ್ಕೆ ಕೇಳ್ಕೊಂಡ್ರು. ಕ್ವಶನ್ ಮೇನ್ ಮೇನ್ ನಂಬರ್ ತ್ರೀ, ಜೋಡ್ ಕರ್ ಲಿಖಿಯೇ. ಬಾಬು ಭಾಯ್, ಹೌದಾ, ಅವ್ರಾಗ ಏನು ಬೇಕಾಗಿತ್ತು? ನಾರಿಯಲ್ ಬೇಕಾಗಿತ್ತು, ಹೌದಾ, ತೆಂಗಿನಕಾಯಿ, ತೆಂಗಿನಕಾಯಿ ನೀರು ಮತ್ತು ಅದರಲ್ಲಿರುವಂಥ ಕೊಬ್ಬರಿಯನ್ನು ತಿನ್ನಬೇಕಾಗಿತ್ತು. ಮಾಲಿ, ಮಾಲಿ, ಹೌದಾ, ಏನಪ್ಪ ಅಂದರೆ ತೋಟವನ್ನು ನೋಡಿಕೊಳ್ಳುವಂಥ ವ್ಯಕ್ತಿಗೆ ಮಾಲಿ ಅಂತ ಕರೀತಾರೆ. ಹಾಗಾದರೆ ಮಾಲಿ ಬಗೀಚ, ಬಗೀಚ ತೋಟ. ಆಮೇಲೆ ಮ್ಯಾಪ್, ಹಾಂ, ಹೇ ಭಗವಾನ್, ಹೇ ಭಗವಾನ್, ಹೇ ಭಗವಾನ್ ಯಾವ್ದಕ್ಕೆ ಮ್ಯಾಚ್ ಆಗ್ತದ? ಹಾಂ, ಪಸಿನ ಬಂದಮೇಲೆ ಹೇ ಭಗವಾನ್ ಅಂತ ಕರಿತೀವಿ. ಊಟ ಮಾಲೆ, ಹೌದಾ, ಏನಪ್ಪ ಅಂದರೆ ಒಂಟೆ ಸವಾರ ಎಷ್ಟು ದುಡ್ಡನ್ನು ಆಫರ್ ಮಾಡ್ದ? ದೋ ಸौ ರೂಪಾಯ. ಗುಡ್ ಸವಾರ್, ಹೌದಾ, ಎಷ್ಟು ದುಡ್ಡನ್ನು ಆಫರ್ ಮಾಡ್ದ? ಸौ ರೂಪಾಯ.
ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ವಿಲೋಮ ಶಬ್ದ ಲಿಖಿಯೇ. ವಿಲೋಮ ಶಬ್ದ ಲಿಖಿಯೇ. ಹಂಗಾರೆ ದಿನ್ ದಿನ್ ಹಗಲು, ರಾತ್ ರಾತ್ರಿ, ಮೀಠಾ ಮೀಠಾ ಹಾಂ ಏನಪ್ಪ ಅಂದರೆ ಸಿಹಿಯಾದದ್ದು, ಖಟ್ಟ ಕಹಿಯಾದದ್ದು, ಚೋಟಿ ಚೋಡಿ ಚಿಕ್ಕದಾದದ್ದು, ಬಡಿ ದೊಡ್ಡದಾದದ್ದು, ಬಹುತ್ ಹೆಚ್ಚು, ಕಮ್ ಕಡಿಮೆ, ಸಹಿ ಸಹಿ ಸರಿಯಾದದ್ದು, ಗಲತ್ ತಪ್ಪಾದದ್ದು, ಅಚ್ಚ ಅಚ್ಚ ಒಳ್ಳೆಯದು, ಬುರಾ ಕೆಟ್ಟದ್ದು, ದೂರ್ ದೂರ, ಪಾಸ್ ಹತ್ತಿರ. ಹೌದಾ? ಇನ್ನು ಜವಾಬ್ ಜವಾಬ್ ಉತ್ತರ, ಸವಾಲ್ ಪ್ರಶ್ನೆ. ಹೌದಾ? ಸಾಮ್ನೆ ಸಾಮ್ನೆ ಹಾಂ ನಮ್ಮ ಎದುರಿಗೆ, ಪೀಚೆ ನಮ್ಮ ಹಿಂದೆ. ಹೌದಾ? ಪೀಚೆ ಹಿಂದೆ, ಎದುರಿಗೆ ಹಿಂದೆ. ಪಸಂದ್ ಪಸಂದ್ ಏನಪ್ಪ ಅಂದರೆ ಒಪ್ಪಿಕೊಳ್ಳು, ನಾಪಸಂದ್ ಒಪ್ಪಿಕೊಳ್ಳದೇ ಇರುವುದು. ಹೌದಾ? ಒಪ್ಪಿಕೊಳ್ಳು, ಒಪ್ಪಿಕೊಳ್ಳದೇ ಇರುವುದು. ಖರೀದನ, ಹೌದಾ, ಕೊಂಡುಕೊಳ್ಳು, ಬೇಚನ ಮಾರು. ಹೌದಾ? ಇವೇನಪ್ಪ ಅಂದರೆ ವಿಲೋಮ ಶಬ್ದಗಳು, ವಿರುದ್ಧಾರ್ಥಕ ಪದಗಳು. ಹೌದಾ? ಪ್ರತಿಯೊಂದರ ವಿರುದ್ಧಾರ್ಥಕ ಪದವನ್ನು ಹೇಳಿದೆ. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ಅನ್ಯವಚನ ರೂಪ್ ಲಿಖಿಯೇ. ಅನ್ಯವಚನ ರೂಪ್ ಲಿಖಿಯೇ. ಹೌದಾ? ಘರ್ ಘರ್ ಆಗ್ತದೆ. ಹೌದಾ? ಘರ್ ಘರ್ ಆಗ್ತದೆ, ಘರೆ ಅಂತಿಲ್ಲ ಅಲ್ಲ. ಏಕವಚನದಲ್ಲೂ ಘರ, ಬಹುವಚನದಲ್ಲೂ ಘರ್. ಜೂತಾ ಜೂತಾ ಹಾಂ ಚಪ್ಪಲಿ, ಜೂತೆ ಚಪ್ಪಲಿಗಳು. ಹೌದಾ? ಆದರೆ ಕನ್ನಡದಲ್ಲಿ ಮನೆ ಮನೆಗಳು ಆಗ್ತದೆ. ಹೌದಾ? ಆದರೆ ಹಿಂದಿಯಲ್ಲಿ ಘರ್ ಘರ್ ಆಗ್ತದೆ. ಇನ್ನು ರೂಪಾಯ ರೂಪಾಯ ರೂಪಾಯಿ. ಹೌದಾ? ಆಮೇಲೆ ರೂಪಾಯಿಗಳಿಗೆ ರೂಪಾಯಿ ಅಂತ ಕರಿತೀವಿ ನಾವು. ಏನು ಕರಿತೀವಿ? ರೂಪಾಯಿ. ಪೇಸ ಪೈಸಾ, ಹೌದಾ, ದುಡ್ಡು. ಪೈಸೆ ಹಾಂ ಹೆಚ್ಚು ದುಡ್ಡು, ಪೈಸೆ. ಇನ್ನು ಆವಾಜ್ ಆವಾಜ್ ಧ್ವನಿ, ಆವಾಜೆ ಧ್ವನಿಗಳು. ಬಾತ್ ಮಾತು. ಹೌದಾ? ಆಮೇಲೆ ಬಾತೆ ಮಾತುಗಳು. ಪೇಡ್ ಪೇಡ್ ವೃಕ್ಷ, ಪೇಡ್ ಅದು ಕೂಡ ಪೇಡ್. ಹೌದಾ? ವೃಕ್ಷಗಳು ಅಂತ ಕನ್ನಡದಲ್ಲಿ ಬರ್ತದೆ, ಆದರೆ ಹಿಂದಿಯಲ್ಲಿ ಪೇಡ್ ಪೇಡ್, ಏಕವಚನ ಬಹುವಚನ. ನಜರ್ ನಜರ್ ದೃಷ್ಟಿ, ಆಮೇಲೆ ನಜರೆ ದೃಷ್ಟಿಗಳು. ಇನ್ನು ಘೋಡ ಘೋಡ ಕುದುರೆ, ಘೋಡೆ ಕುದುರೆಗಳು. ಹೌದಾ? ಇವೇನಪ್ಪ ಅಂದರೆ ಕೆಲವು ಕಡೆ ವಚನ ಬದಲಾಗ್ತದೆ, ಕೆಲವು ಕಡೆ ವಚನ ಬದಲಾಗೋದಿಲ್ಲ. ಉದಾಹರಣೆಗೆ ಪೇಡ್ ಪೇಡ ಉಳಿತದ, ಘರ್ ಘರ ಉಳಿತದ, ಪೇಡೋ ಆಗ್ತದ, ಪೇಡ್ ಪೇಡೋ, ಘರ್ ಘರೋ.
ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ಅನ್ಯಲಿಂಗ ಶಬ್ದ ಲಿಖಿಯೇ. ಹೌದಾ? ಅನ್ಯಲಿಂಗ ಸ್ತ್ರೀಲಿಂಗ್ ಪುಲ್ಲಿಂಗ್. ಹಾಗಾದರೆ ಭಾಯಿ ತಮ್ಮ, ಬಹನ್ ತಂಗಿ, ಕಾಕ ಚಿಕ್ಕಪ್ಪ, ಕಾಕಿ ಚಿಕ್ಕಮ್ಮ. ಆಮೇಲೆ ಮಾಲಿ, ಹೌದಾ? ಮಾಲಿ ಹೂದೋಟವನ್ನು ನೋಡಿಕೊಳ್ಳುವವನು ಮಾಲಿ, ಹೌದಾ? ಮಾಲಿನ್, ಮಾಲಿನ್ ಹೂದೋಟವನ್ನು ನೋಡಿಕೊಳ್ಳುವವಳು. ಇನ್ನು ಘೋಡ, ಘೋಡ ಕುದುರೆ, ಘೋಡಿ, ಹೌದಾ? ಹೆಣ್ಣು ಕುದುರೆ. ಊಂಟ್, ಊಂಟ್ ಒಂಟೆ, ಹೌದಾ? ಉಂಟಣಿ, ಹೌದಾ? ಹೆಣ್ಣು ಒಂಟೆ. ಆದಮಿ, ಆದಮಿ ಗಂಡಸು, ಔರತ್ ಹೆಂಗಸು. ಬಾಪ್, ಬಾಪ್ ತಂದೆ, ಮ ತಾಯಿ, ಹೌದಾ? ಇವೇನಪ್ಪ ಅಂದರೆ ಅನ್ಯಲಿಂಗ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಪಾಠ ಮೇ ವಾಲಾ, हाँ, पाठ में वाला परसर्ग का प्रयोग हुआ है, जैसे नारियल वाला, नाव वाला, ऊंट वाला आदि। ವಾಲಾ ಪರ್ಸರ್ಗ್ ಜೋಡ್ಕರ್ ರಿಕ್ತ ಸ್ಥಾನ ಬರಿ ಅಂತ ಕೇಳಿದಾರ. ಹಾಗಾದರೆ ಏನಪ್ಪ ಅಂದರೆ ಬಿಟ್ಟ ಸ್ಥಳ ತುಂಬ್ರಿ, ಆದರೆ ವಾಲ ಬರಬೇಕಲ್ಲಿ. ಈಗ ಪುಲ್ಲಿಂಗ ಇದ್ರೆ ವಾಲ ಬರ್ತದೆ, ಸ್ತ್ರೀಲಿಂಗ ಇದ್ರೆ ವಾಲಿ ಅಂತ ಬರ್ತದೆ. ಹಾಗಾದ್ರೆ ಫಸ್ಟ್ ಕ್ವಶನ್ ನೋಡ್ರಿ, ಡ್ಯಾಶ್ ಆಜ್ ಕಾಮ್ ಪರ್ ನಹಿ ಆಯಿ, ಹೌದಾ? ಡ್ಯಾಶ್ ಆಜ್ ಕಾಮ್ ಪರ್ ನಹಿ ಆಯಿ. ಹಂಗಾರೆ ಕಾಮದು ಏನಪ್ಪ ಅಂದರೆ ಏನಪ್ಪ ಅಂದ್ರೆ ವಾಲ ಅಂತ ಬಳಸಿ, ಹೌದಾ? ಪುಲ್ಲಿಂಗ ಬರ್ತದನೋ ಸ್ತ್ರೀಲಿಂಗ ಬರ್ತನೋ ಅಂತ ಬರೀರಿ ಅಂತ ಹೇಳ್ತಾರೆ. ಹಂಗಾದ್ರೆ ಕಾಮವಾಲಿ ಆಜ್ ಏನಪ್ಪ ಕಾಮವಾಲಿ ಆಜ್ ಕಾಮ್ ಪರ್ ನಹಿ ಆಯಿ, ಕಾಮ್ ಪರ್ ನಹಿ ಆಯಿ, ಹೌದಾ? ನೆಕ್ಸ್ಟ್, ಆಜ್ ಗೀತ್ ಡ್ಯಾಶ್ ಬಹುತ್ ಹೋ ಗಯೆ, ಆಜ್ ಗೀತ್ ಹಾಂ ಬಹುತ್ ಹೋ ಗಯೆ ಗಾನೆ. ಹಂಗಾರೆ ವಾಲ ಬರಬೇಕು ಗಾನೆಗೆ ಹಚ್ಚಿ, ಹಂಗಾರೆ ಗಾನೆ ವಾಲೆ, ಆಜ್ ಗೀತ್ ಗಾನೆ ವಾಲೆ ಬಹುತ್ ಹೋ ಗಯೆ, ಬಹುವಚನ ರೂಪ. ಇಲ್ಲಿ ಸ್ತ್ರೀಲಿಂಗ ರೂಪದಿತ್ತು, ಇಲ್ಲಿ ಬಹುವಚನ ರೂಪತ್ತು. ಇನ್ನು ಗಹರಿ ನೀಂದ್ ಜಲ್ದಿ ಜಗತೆ ನಹಿ, ಹೌದಾ? ಸೋನೆ ಅನ್ನೋದಿದೆ, ಹಂಗಾರೆ ಸೋನೆಗೆ ವಾಲ ಹಚ್ಚರೆ ಸೋನೆ ವಾಲ, ಬಹುವಚನ ರೂಪ ಬಂದರೆ ಗಹರಿ ನೀಂದ್ ಸೋನೆ ವಾಲೆ ಜಲ್ದಿ ಜಗತೆ ನಹಿ, ಜಲ್ದಿ ಜಗತೆ ನಹಿ, ಹೌದಾ? ಏನಪ್ಪ ಅಂದರೆ ಅಲ್ಲಿ ಪರ್ಸರ್ಗ್ ಬರಬೇಕು. ನೆಕ್ಸ್ಟ್, ಅಚ್ಚಾ ಪರಿಶ್ರಮ್ ಸಾರಿ ಅಚ್ಚಾ ಪರಿಣಾಮ್, ಹೌದಾ? ಡ್ಯಾಶ್ ಪರಿಶ್ರಮ್ ಕರ್ತಾ ಹೇ, ಅಚ್ಚಾ ಪರಿಶ್ರಮ್ ಚಹಣೆ ಅಂತ ಶಬ್ದ ಕೊಟ್ಟಿದ್ದಾರೆ, ಹಂಗಾರೆ ಚಹಣೆ ವಾಲ ಆಗ್ತದ, ಹೌದಾ? ಹಂಗಾರೆ ಅಚ್ಚಾ ಪರಿಶ್ರಮ್ ಚಾಹನೆ ವಾಲಾ, ಅಚ್ಚಾ ಪರಿಣಾಮ್ ಚಾಹನೆ ವಾಲಾ ಪರಿಶ್ರಮ ಕರ್ತಾ ಹೇ, ಅಚ್ಚಾ ಪರಿಣಾಮ್ ಚಾಹನೆ ವಾಲಾ ಪರಿಶ್ರಮ ಕರ್ತಾ ಹೇ, ಹೌದಾ? ನೆಕ್ಸ್ಟ್, ಫಿಲ್ ಇನ್ the blank ಅಂದ್ರೇನು ಬಿಟ್ಟ ಸ್ಥಳ. ಸಂತುಲಿತ ಆಹಾರ ಡ್ಯಾಶ್ ಸ್ವಾಸ್ಥ್ಯ ರ ಏನು ರಹತಾ ಹೇ ಖಾನೆ. ಹೌದಾ? ಹಂಗಾರೆ ಅದಕ್ಕೆ ವಾಲ ಉಪ ಏನು ಪರಸರ್ಗ ಜೋಡಿಸಿದ್ರೆ ಏನಪ್ಪ ಅಂದರೆ ಸಂತುಲಿತ ಆಹಾರ ಖಾನೆ ವಾಲಾ ಸ್ವಸ್ಥ ರಹತಾ ಹೇ, ಏಕವಚನ. ಇಲ್ಲಿ ಎರಡು ಕಡೆ ಏಕವಚನ, ಎರಡು ಕಡೆ ಬಹುವಚನ, ಒಂದು ಸ್ತ್ರೀಲಿಂಗ ರೂಪ. ಅದನ್ನು ಸಂದರ್ಭಕ್ಕೆ ತಕ್ಕಂತೆ ನಾವೇನು ಮಾಡಬೇಕಾಗಿದೆ ಅಂದರೆ ಇಲ್ಲಿ ಬಳಸಬೇಕಾಗಿದೆ. Next question main number eight, Babu भाई के नारियल खरीदने का सौदा कितने रुपए से लेकर कहाँ तक आ पहुँचा? ಹೌದಾ? निम्नलिखित उदाहरण के अनुसार ಹೌದಾ ತಾಲಿಕಾ ಮೇ ಲಿಖಿಯೇ. ಕೊಟ್ ಟೇಬಲ್ಸ್ ಕೊಟ್ಟಿದ್ದಾರೆ, ಆ ಟೇಬಲ್ಸ್ ತುಂಬ್ರ ಅಂತ ಹೇಳಿದಾರೆ. ಪಹಲಿ ಬಾರ್ ಪಹಲಿ ಬಾರಿ ಹೌದಾ ಬಾಜಾರ್ ಮೇ ನಾರಿಯಲ್ ವಾಲೆ ಸೆ ದೋ ರೂಪಾಯಿ. ಹೌದಾ? ಏನು ಮೊಟ್ಟ ಮೊದಲನೇ ಸಲ ಎಲ್ಪ ಅಂದರೆ ಸಂತೆಯಲ್ಲಿ ಹಾಂ ತೆಂಗಿನಕಾಯಿಯನ್ನು ಕೊಳ್ಳುವವನ ಹತ್ತಿರ ಅಲ್ಲಿ ಸೌದಾ ಎಷ್ಟಕ್ಕಾಗಿತ್ತು? ಎರಡು ರೂಪಾಯಿಗೆ. ಹೌದಾ? ದೂಸರಿ ಬಾರಿ ಎರಡನೇ ಸಲ ಮಂಡಿ ಮೇ ತೆಂಗಿನಕಾಯಿ ಎಲ್ಲರೂ ತೆಂಗಿನಕಾಯಿ ಮಾಡುವಂಥ ಒಂದು ಜಾಗ ಇರ್ತದೆ, ಅದನ್ನು ಮಂಡಿ ಅಂತ ಕರೀತಾರೆ. ಹಾಗಾದರೆ ಅಲ್ಲೂ ಕೂಡ ನಾರಿಯಲ್ ವಾಲೆಸೆ ಅಲ್ಲಿ ಏನು ಸಂತೆಯಲ್ಲಿ ಒಂದು ರೂಪಾಯಿ ಇತ್ತಂದರೆ ಮಂಡಿಯಲ್ಲಿ ಎರಡು ರೂಪಾಯಿ ಇತ್ತಂದರೆ ಇಲ್ಲಿ ಮಂಡಿಯಲ್ಲಿ ಎಷ್ಟಾಯ್ತು ಅಂದರೆ ಏಕ ರೂಪಾಯಿ ಆಯಿತು. ಇನ್ನು ತೀಸ್ರಿ ಬಾರ್ ಇನ್ನು ತೀಸ್ರಿ ಬಾರಿ ತೀಸ್ರಿ ಬಾರಿ ಮೇ ಬಂದರ್ಗಾ ಮೇ ಸಮುದ್ರದ ದಂಡೆ ಅಂತ ಏನು ಹೇಳ್ತನಲ್ಲ ಬಂದರ್ ಬಂದರ್ನಲ್ಲಿ ಹೌದಾ ನಾವು ವಾಲೇಸ್ ಯಾರ ಹತ್ರ ನಾವಿಕನ ಹತ್ರ ಏನಪ್ಪ ಅಂದರೆ ಪಚಾಸ್ ಪೈಸೆ. ಆಮೇಲೆ ಚೌತಿ ಬಾರ್ ಬಗೀಚೆ ಮೇ ಬಗೀಚೆ ಮೇ ಹೌದಾ ತೋಟದ ನೋಡಿಕೊಳ್ಳುವವನ ಹತ್ರ ಮಾಲಿ ಹತ್ರ ಪಚ್ಚೀಸ್ ಪೈಸೆ ಮೇ ಹೌದಾ ಪಚ್ಚೀಸ್ ಪೈಸೆ ಮೇ. अंत में पेड़ पर अंत में पेड़ पर अपने आप से ಮುಫ್ತ್ ಮೇ ನೀನೇ ಗಿಡವನ್ನು ಏರ್ ಕಡ್ಕೊಂಡ್ರೆ ಮುಫ್ತ್ ಮೇ. ಹೌದಾ? ಎಲ್ಲಿಂದ ಎಲ್ಲಿಗೆ ಬಂದು ಮುತ್ತಪ್ಪ ಅಂದರೆ ದೋ ರೂಪಾಯಿದಿಂದ ಮುಫ್ತಿಗೆ ಅವ್ರಿಗೆ ಏನಪ್ಪ ಅಂದರೆ ತೆಂಗಿನಕಾಯಿ ಸಿಗೋ. ಇನ್ನು ಕ್ವಶನ್ ಮೇನ್ ನಂಬರ್ ನೈನ್ ಕನ್ನಡ ಮೇ ಅನುವಾದ ಕೆ ಜಿ ಅಂತ ಕರೀತಾರೆ. ಘರ್ ಮೇ ತೋ ಏಕ್ ಬಿ ನಾರಿಯಲ್ ನಹಿ ಥಾ, ಮನೆಯಲ್ಲಿ ಒಂದೂ ತೆಂಗಿನಕಾಯಿ ಇರಲಿಲ್ಲ. ಕ್ವಶನ್ ನಂಬರ್ ಎರಡು, ಯಹಾಂ ಸೆ ಥೋಡಿ ದೂರ್ ಜೋ ಮಂಡಿ ಹೈ ವਹਾਂ ಶಾಯದ್ ಮಿಲ್ ಜಾಯೆ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಮಂಡಿಯಲ್ಲಿ ಬಹುಶಃ ಸಿಗಬಹುದು. ಇತನಿ ದೂರ್ ಸೆ ಪೈದಲ್ ಆಯಾ ಹೂಂ, ಇಷ್ಟು ದೂರದಿಂದ ಕಾಲ್ನಡಿಗೆಯಲ್ಲಿ ಬಂದಿದ್ದೇನೆ. ಕ್ವಶನ್ ನಂಬರ್ ಫೋರ್, ಬಾಬು ಭಾಯಿ ನೆ ಜಲ್ದಿ ಜಲ್ದಿ ಪೇಡ್ ಪರ್ ಚಢನಾ ಶುರು ಕಿಯಾ, ಬಾಬು ಭಾಯಿ ಸರ್ಸರನೆ ಮರ ಹತ್ತಲು ಶುರು ಮಾಡಿದರು. ಬಾಬು ಭಾಯಿ ನೆ ನಾರಿಯಲ್ ಕೋ ಪಕಡ್ ಲಿಯಾ, ಬಾಬು ಭಾಯಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡರು. ಇನ್ನು ಪಾಠ ಸೆ ನಾ ಜಿ ನಾ शब्द का प्रयोग हुआ है, यह नकारात्मक भाव को सूचित करता है। वैसे ही हाँ जी हाँ शब्द का सकारात्मक भाव को सूचित करता है। निम्नलिखित तालिका में कुछ वाक्य दिए गए हैं, उनके सामने सोचकर इन शब्दों को लिखिए। ನೋಡ್ರಿ, ಒಂದು ಇಲ್ಲಿ ಟೇಬಲ್ ಕೊಟ್ಟಿದಾರ, ಆ ಟೇಬಲಲ್ಲಿ ಹಾ ಜಿ ಹಾ ಸಕಾರಾತ್ಮಕವಾಗಿ ಸ್ಪಂದಿಸ್ತಿರೋ, ನಾ ಜಿ ನಾ ಅಂತ ಏನು ಏನಪ್ಪ ಅಂದ್ರೆ ನಕಾರಾತ್ಮಕವಾಗಿ ಸ್ಪಂದಿಸ್ತಿರೋ ಅಂತ ನೀವೇ ಬರೀರಿ ಅಂತ ಹೇಳಿದಾರೆ. ಹೌದಾ? ಉದಾಹರಣೆಗೆ ಏನಪ್ಪ ಅಂದರೆ ಮೈ ಪುಸ್ತಕ್ ಪಢ್ನಾ ಚಾಹತಾ ಹೂಂ, ಹೌದಾ? ಇದು ಸಕಾರಾತ್ಮಕ, ಹಾ ಜಿ ಹಾ ಅಂತ ಇದೊಂದು ಉದಾಹರಣೆ ಕೊಟ್ಟಿದ್ದಾರೆ. ಹಂಗಾರೆ ಸೆಕೆಂಡ್ ಒನ್, ಮೈ ದೂಸರೋ ಕಿ ನೀಂದ್ ನಿಂದಾ ಕರ್ತಾ ಹೂಂ, ಅದು ಒಳ್ಳೆಯ ಗುಣ ಅಲ್ಲ, ನಾ ಜಿ ನಾ, ಅದು ಒಳ್ಳೆಯ ಗುಣ ಅಲ್ಲ, ನಕಾರಾತ್ಮಕ ಗುಣ, ಅದಕ್ಕೆ ನಾ ಜಿ ನಾ. ಪರ್ಯಾವರಣ ಕಿ ರಕ್ಷಾ ಕರ್ನಾ ಚಾಹಿಯೇ, ಹಾ ಜಿ ಹಾ, ಹೌದು ಸಕಾರಾತ್ಮಕ. ಪೇಡ್ ಹಮಾರೆ ಮಿತ್ರ ಹೈ, ಹೌದು ಸಕಾರಾತ್ಮಕ, ಹಾ ಜಿ ಹಾ. ಆಮೇಲೆ ಪರೀಕ್ಷಾ ಮೇ ನಕಲ್ ಕರ್ನಾ ಹೇ, ಇಲ್ಲ, ಪರೀಕ್ಷೆಯಲ್ಲಿ ನಕಲನ್ನು ಮಾಡೋ ಹಂಗಿಲ್ಲ, ಹಂಗಾರೆ ನಾ ಜಿ ನಾ. ಮಾತಾ ಪಿತಾ ಕಿ ಬಾತ್ ಮಾನ್ನಿ ಹೈ, ಹಾ ಜಿ ಹಾ, ಹೌದಾ? ಸಕಾರಾತ್ಮಕ. ಹೌದಾ? ಗುರುಜನೋ ಕಾ ಆದರ್ ಕರ್ನಾ ಹೈ, ಹೌದು ಸಕಾರಾತ್ಮಕ, ಹಾ ಜಿ ಹಾ. ಇನ್ನು ನೆಕ್ಸ್ಟ್ ಕ್ವಶನ್ನು ಅನುರೂಪತ ಕ್ವಶನ್ ನಂಬರ್ ನೈನು, ದೋ ಚಾರ್, ಹೌದಾ? ದೋ ಚಾರ್ ಅದಕ್ಕೆ ಸಂಬಂಧಪಟ್ಟಿದ್ದು ಶಬ್ದ ಯುಗ್ಮ ಅಪಣೆ ಅಪಣೆ. ಇದೇನಪ್ಪ ಅಂದ್ರೆ ಅಪಣೆ ಅಪಣೆ ಏನಪ್ಪ ಅಂದರೆ ಇದು ದ್ವಿರುಕ್ತಿ, ಗ್ರಾಮರ್ ಸಂಬಂಧಪಟ್ಟಿದ್ದು ದ್ವಿರುಕ್ತಿ. ಒಂದೇ ಶಬ್ದವನ್ನು ಅದಕ್ಕೆ ಮೀನಿಂಗ್ ಇದ್ದು ಪದೇ ಪದೇ ಪ್ರೊನೌನ್ಸ್ ಮಾಡ್ತಾ ಇದ್ರೆ ಅದು ದ್ವಿರುಕ್ತಿ ಆಗ್ತದೆ, ಕನ್ನಡದಲ್ಲಾದರೂ ಹಿಂದಿಯಲ್ಲಾದರೂ. ನೆಕ್ಸ್ಟ್ ಕಾಕಾ ಕಾಕಾ ಚಿಕ್ಕಪ್ಪ, ಕಾಕಿ ಚಿಕ್ಕಮ್ಮ. ಹಂಗಾರೆ ಚಾಚಾ, ಹಾಂ ಚಾಚಾ ಚಾಚಾನು ಚಿಕ್ಕಮ್ಮ, ಚಿಕ್ಕಪ್ಪ ಚಾಚಿ ಚಿಕ್ಕಮ್ಮ, ಹೌದಾ? ಕಾಕಾ ಕಾಕಿ ಚಾಚಾ ಚಾಚಿ, ಸ್ತ್ರೀಲಿಂಗ ಪುಲ್ಲಿಂಗ ಬರೆಯೋದಿದೆ. ಇನ್ನು ಮಾಫ್, ಹೌದಾ? ಏನಪ್ಪ ಅಂದರೆ ನುಕ್ತಾ ಶಬ್ದ, ಮಂಡಿ ಅನುಸ್ವಾರ, ಮಂಡಿ ಅನುಸ್ವಾರ. ಯಾಕೆ ಮಂಡಿ ಅನ್ನೋದು ಏನಪ್ಪ ಅಂದ್ರೆ ಅನುಸ್ವಾರ ಬಳಕೆ ಆಗ್ತಾ ಇದೆ, ಅದಕ್ಕೆ ಏನಪ್ಪ ಅಂದರೆ ಅನುಸ್ವಾರ, ಹೌದಾ? ನೆಕ್ಸ್ಟ್ ಹೇ ಭಗವಾನ್, ಹೇ ಭಗವಾನ್ ವಿಸ್ಮಯಾದಿ ಬೋಧಕ್, ಹೌದಾ? ವಿಸ್ಮಯ ಬೋಧಕ್. ಕೌನ್ ಪ್ರಶ್ನಾರ್ಥಕ, ಕ್ವಶನ್ ಮಾರ್ಕ್ ಬಂದಿದೆ, ಅದಕ್ಕೆ ಇದನ್ನು ಪ್ರಶ್ನಾರ್ಥಕ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡ್ತೀವಪ್ಪ ಅಂದರೆ ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಒಂಬತ್ತನೇ ಪಾಠ, ಹೌದಾ? Nafe ke chakkar mein ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ಅಭ್ಯಾಸ ಮಾಡಿದ್ವಿ, ಹೌದಾ? ಸಾಧ್ಯವಾದಷ್ಟು ಅದರ ಕನ್ನಡ ಮೀನಿಂಗನ್ನು ಹೇಳುವಂಥ ಪ್ರಯತ್ನ ಪಟ್ಟಿದ್ದೀನಿ. ಇದರ ಮೂಲಕ ಏನಾಗ್ತಂದ್ರೆ ನೆನಪುಳಿಯುವಂಥ ಸಾಧ್ಯತೆ ಹೆಚ್ಚಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ ಇಯರ್ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಹಿಂದಿ ಟು ಹಿಂದಿ ಅಷ್ಟೇ ಹೇಳುವಂಥ ಪ್ರಯತ್ನ ಮಾಡ್ತಾಯಿದ್ದೆ. ಎಷ್ಟು ಹಿಂದಿ ಟು ಹಿಂದಿ ಅಭ್ಯಾಸ ಮಾಡ್ತೀರಾ, ಕೇಳ್ತೀರಾ, ಅಷ್ಟು ನೀವು ನಿಮ್ಮನ್ನು ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀರಾ ಹಿಂದಿಗೆ. ಕನ್ನಡಕ್ಕೆ ಎಷ್ಟು ಸಿಕ್ಕಾಕೊಂಡಿರ್ತೀರಾ ಅಷ್ಟು ಹಿಂದಿಗೆ ಹೋಗೋದು ಸಮಸ್ಯೆ ಆಗ್ತದೆ ಅಂತ ಹೇಳ್ತಾ, ಆದಷ್ಟು ಹಿಂದಿ ಟು ಹಿಂದಿ ಯೂಸ್ ಮಾಡಿರಿ ಅಂತ ಹೇಳ್ತಾ, thank you, thank you so much.